ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ಸರಕಾರಿ ಮಾಹಿತಿ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಭರ್ಜರಿಯಾದಂಥ ಗುಡ್ ನ್ಯೂಸ್ ತಿಳಿಸ್ಕೊಡ್ತಾ ಇದ್ದೀನಿ ಗೃಹಲಕ್ಷ್ಮಿಯರಿಗೆ. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಅಮೌಂಟ್ ನನಗೆ ಬಂದಿಲ್ಲ, ನಿನಗೆ ಬಂದಿಲ್ಲ ಅಂತ ತುಂಬ ಜನರು ವೆಯ್ಟ್ ಮಾಡ್ತಾಯಿದ್ರು. ಇವತ್ತು ಯಾರೂ ಕೂಡ ವೆಯ್ಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ಇವತ್ತು ಕೇವಲ 5 ಡಿಸ್ಟಿಕ್ನವರಿಗೆ ಮಾತ್ರ ಅಮೌಂಟ್ ರಿಲೀಸ್ ಆಗ್ತಾಯಿದೆ. 5 ಜಿಲ್ಲೆಯವರು ಯಾವ ಯಾವ ಜಿಲ್ಲೆಗೆ ಅಮೌಂಟ್ ರಿಲೀಸ್ ಆಗ್ತಾಯಿದೆ ಅನ್ನೋದು ಕೂಡ ತಿಳಿಸಿಕೊಡ್ತೇನೆ. ಕೆಲವೊಂದಿಷ್ಟು ಮಾಹಿತಿಗಳು ಮೊದಲಿಗೆ ತಿಳಿದುಕೊಳ್ಳೋಣ, ಆಮೇಲೆ ಡಿಸ್ಟಿಕ್ ಯಾವುದು ಯಾವುದಂತ ನಾನು ತಿಳಿಸಿಕೊಡ್ತೇನೆ. ಬನ್ನಿ ಸ್ನೇಹಿತರೆ, ಮೊದಲಿಗೆ ಕೆಲವೊಂದಿಷ್ಟು ಮಾಹಿತಿಗಳು ಹಣ ಬಂದಿಲ್ಲ ಅನ್ನೋರ್ಗು ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯ ಅಮೌಂಟು ಬಹುಶಃ ಒಂದು 30% ಜನರಿಗೆ, ಫಲಾನುಭವಿಗಳಿಗೆ, ಆಲ್ಮೋಸ್ಟ್ ಕರ್ನಾಟಕದಲ್ಲಿ 30% ಜನರಿಗೆ ಈಗಾಗಲೇ ಅಮೌಂಟ್ ಬಿಡುಗಡೆ ಆಗಿದೆ, ಅವರ ಖಾತೆಗೆ ಕೂಡ ಕ್ರೆಡಿಟ್ ಆಗಿದೆ. ಇನ್ನೂ ತುಂಬ ಜನರು ಏನು ಹೇಳ್ತಾ ಇದ್ದಾರೆ, ನಮಗೆ ಅಮೌಂಟ್ ಬಂದಿಲ್ಲ ಅಂತ ತುಂಬ ಜನರು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಒಬ್ಬರು ಕೂಡ ಇಲ್ಲಿ ಅಮೌಂಟ್ ಬಂದಿದೆ ಅಂತ ಮಾಹಿತಿ ಹೇಳ್ತಾ ಇಲ್ಲ. ಎಲ್ಲರೂ ಕೂಡ ಅದೇ ಪ್ರಾಬ್ಲಮ್. ಬಹುಶಃ 30 ಅನ್ನೋಕ್ಕಿಂತ ಒಂದು 50% ಸಮೀಪನೇ ಈಗ ಆಲ್ರೆಡಿ ಅಮೌಂಟ್ ಕ್ರೆಡಿಟ್ ಆಗಿದೆ. ತುಂಬ ಜನರಿಗೆ ಒಂದು 50% ಸಮೀಪ ಆಗಿದೆ. ಈಗ ಇನ್ನೂ ಕೂಡ ಅಮೌಂಟ್ ಯಾರಿಗೂ ಕೂಡ ಬಂದಿಲ್ಲ, ನನಗೆ ಬಂದಿಲ್ಲ, ನಿನಗೆ ಬಂದಿಲ್ಲ ಅಂತ ಎಲ್ಲರೂ ಕೂಡ ಅದೇ ಮಾಹಿತಿನ ಹೇಳ್ತಿರುವಂಥದ್ದು. ಅದಕ್ಕಾಗಿ ಇನ್ನೊಂದು ಸರ್ಕಾರದ ಕಡೆಯಿಂದ ಅಥವಾ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಡೆಯಿಂದ ಏನು ಮಾಹಿತಿ ಬರ್ತಾಯಿದೆ ಅಂದರೆ, ಇಲ್ಲಿ ಮಹಿಳೆಯರು ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಅಮೌಂಟ್ ಏನು ಬರ್ತಾಯಿದೆ ಇದರ ಒಂದು ಉಪಯೋಗ ಪಡೀಲಿಕ್ಕಂತಲೇ ಏನು ಮಾಡಿದ್ದಾರೆ ಅಂತಂದರೆ, ಒಂದು ಬಜಾಜ್ ಫೈನಾನ್ಸಲ್ಲಿ ಇದು ಮಾಹಿತಿ ಕೆಲವು ಕಡೆ ನಡೆದಿರುವಂಥ ಘಟನೆಯೇ ತಿಳಿಸ್ಕೊಡ್ತಾ ಇದ್ದೀನಿ. ಬಜಾಜ್ ಫೈನಾನ್ಸಲ್ಲಿ ನೀವು ನೋಡಿರ್ತೀರ, ಯಾವುದೇ ಒಂದು ವಸ್ತು ಕಂತಿನ ಮೂಲಕ ಕೊಡ್ತಾರೆ. ಆ ವಸ್ತು ಕಂತಿನ ಮೂಲಕ ಕೊಟ್ಟು ಪ್ರತಿ ತಿಂಗಳು ಅವರ ಖಾತೆಯಿಂದ ಅವರು ಅಮೌಂಟ್ ಅಲ್ಲಿ ಕಟ್ ಮಾಡ್ಕೊಳ್ತಾರೆ. ಅವರ ಒಂದು ಪರ್ಮಿಷನ್ ಆಲ್ರೆಡಿ ಅಡ್ವಾನ್ಸ್ ಸಹಿ ಮಾಡಿಸ್ಕೊಂಡು ಎಲ್ಲನೂ ಅಲ್ಲಿ ಡೀಟೇಲ್ಸ್ ತೆಗೆದುಕೊಂಡಿರ್ತಾರೆ. ಅವ್ರದ್ದು ATM ಆಗಿರ್ಬೋದು, ಅವ್ರ ಬ್ಯಾಂಕ್ ಖಾತೆ ಒಂದು ಪಾಸ್ಬುಕ್ ಅವ್ರ ಹತ್ರ ಇರುತ್ತೆ, ಅವ್ರ ಸಿಗ್ನೇಚರ್ ಕೂಡ ಇರುತ್ತೆ. ಪ್ರತಿಯೊಂದೂ ಮಾಹಿತಿನ ಅವರು ಕಲೆಕ್ಟ್ ಮಾಡಿರ್ತಾರೆ ಮೊದಲೇ. ಅದು ಬಜಾಜ್ ಫೈನಾನ್ಸಲ್ಲಿ ನೀವು ಯಾರಾದರೂ ಮಾಡಿದರೆ ಗೊತ್ತಿರುತ್ತೆ, ಆಟೋಮೆಟಿಕ್ಕಾಗಿ ಅಮೌಂಟ್ ಅಲ್ಲಿ ಡೆಬಿಟ್ ಆಗುತ್ತೆ ನಿಮ್ಮ ಖಾತೆಯಿಂದ. ಅದಕ್ಕಾಗಿ ಈ ಮಹಿಳೆಯರು ಏನು ಮಾಡಿರ್ತಾರೆ, ಒಂದು ಮೊಬೈಲ್ ಖರೀದಿ ಮಾಡಿರ್ತಾರೆ, ಸ್ಮಾರ್ಟ್ಫೋನ್ ಅಥವಾ ಫ್ರಿಜ್ ಅಥವಾ TV, air cooler, ಈ ರೀತಿಯಾದಂಥ ಒಂದು ದುಬಾರಿ ವಸ್ತುಗಳನ್ನು ಖರೀದಿ ಮಾಡಿರ್ತಾರೆ. ಯಾಕಂತಂದರೆ ಪ್ರತಿ ತಿಂಗಳು 2000 ರೂಪಾಯಿ ಬರುತ್ತೆ, ನಾವು ಅಮೌಂಟನ್ನ ಕಟ್ಬೋದು ಅಲ್ಲಿ ಅಂತ. ಈ ರೀತಿಯಾಗಿ ಅನ್ನಭಾಗ್ಯ ಯೋಜನೆ ಹಣ ಮತ್ತು ಇದು ಗೃಹಲಕ್ಷ್ಮಿ ಯೋಜನೆ ಹಣ, ಈ ಎಲ್ಲ ಹಣನ ನಂಬಿಕೊಂಡು ಅಲ್ಲಿ ಮಾಡ್ಕೊಂಡಿರ್ತಾರೆ. ಅದು ಬಜಾಜ್ ಫೈನಾನ್ಸಲ್ಲಿ ತುಂಬ ಒಂದು ಒಂದು ತಿಂಗಳು ಕಟ್ಟೋದು ಮಿಸ್ ಮಾಡಿದರೆ ತುಂಬ ಬಡ್ಡಿ ಬೀಳುತ್ತೆ. ಹಾಗಾಗಿ ಮಹಿಳೆಯರು ಇದು ಯಾವುದೇ ಕಾರಣಕ್ಕೂ ಈ ರೀತಿಯಾದಂಥ ಒಂದು ಫೈನಾನ್ಸ್ನಲ್ಲಿ ನೀವೇನಾದರೂ ವಸ್ತುಗಳು ಖರೀದಿ ಮಾಡಲಿಕ್ಕೆ ಹೋಗಬೇಡಿ ಅಂತ ಲಕ್ಷ್ಮೀ ಮೇಡಮ್ ಅವರು ತಿಳಿಸಿರುವಂಥ ಮಾಹಿತಿ ಇದು. ಯಾವುದೇ ಮಹಿಳೆಯರು ಇದನ್ನು ನಂಬ್ಕೊಂಡು, ಯಾಕಂತಂದರೆ ಇಲ್ಲಿ ನೋಡ್ಬೋದು ನೀವು 2 ತಿಂಗಳಿಂದ ಅಮೌಂಟ್ ಇಲ್ಲಿ ಬರ್ತಾಯಿಲ್ಲ. ಎಲ್ರಿಗೂ ಒಂದೇ ಸರ್ತಿ ಬಂದರೆ ಪ್ರಾಬ್ಲಮ್ ಆಗೋಲ್ಲ, ಇಲ್ಲಿ ಬರ್ತಾಯಿಲ್ಲ. ಯಾಕಂದರೆ ಬಂದು ಕೂಡ ಆಗಿಲ್ಲ, ಕೆಲವೊಬ್ಬರು ಬಂದಾಗಿದೆ ಅಂತ ಅನ್ಬೋದು. ಆ ಯೋಜನೆ ಬಂದಾಗಿಲ್ಲ. ಏನು ಮಾಡ್ತಾಯಿದ್ದಾರೆ, ಒಂದು ಪ್ರತಿ ದಿನಕ್ಕೆ ಒಂದು 2 ಲಕ್ಷ 2.5 ಲಕ್ಷ ಈ ರೀತಿಯಾಗಿ ಫಲಾನುಭವಿಗಳಿಗೆ ಅಮೌಂಟ್ ರಿಲೀಸ್ ಆಗ್ತಾಯಿದೆ. ಅದಕ್ಕಾಗಿ ನೀವು ಯಾವುದೇ ಕಾರಣಕ್ಕೆ ಇದೇ ಅಮೌಂಟಿನ ಮೇಲೆ ಡಿಪೆಂಡಾಗಿ ನೀವು ಯಾವುದೇ ವಸ್ತು ಖರೀದಿ ಮಾಡಲಿಕ್ಕೆ ಹೋಗಬೇಡಿ. ನೀವು ಒಂದು ತಿಂಗಳು ಅಮೌಂಟ್ ಕಟ್ಟೋದು ಮಿಸ್ ಆಯಿತು ಅಂತಂದರೆ ಅಲ್ಲಿ ನಿಮಗೆ ತುಂಬ ಬಡ್ಡಿ ಬೀಳುವಂಥದ್ದು. ಒಂದು ದಿನಕ್ಕೆ 600 700 ಈ ರೀತಿಯಾದಂಥ ಒಂದು ಬಡ್ಡಿನ ಚಾರ್ಜಸ್ ಮಾಡ್ತಾರೆ ಸ್ನೇಹಿತರೆ. ಅದಕ್ಕಾಗಿ ನಿಮ್ಮ ಮನೆಯಲ್ಲಿ ಮಹಿಳೆಯರು ಯಾರಾದರೆ ಈ ರೀತಿಯಾದಂಥ ಮನೆಯಲ್ಲಿ ಯಾರಿಗೆ ಗೊತ್ತಿರಲಾರ್ದೇ ಕೆಲವೊಬ್ಬರು ಮಹಿಳೆಯರು ಈ ರೀತಿಯಾಗಿ ಯಾವುದಾದ್ರೂ ವಸ್ತುಗಳು ಸ್ವತಂತ್ರವಾಗಿ ಖರೀದಿ ಮಾಡಿರ್ತಾರೆ. ಒಂದು ಅಮೌಂಟ್ ಕಟ್ಟೋಕ್ಕೆ ಆಗಲಾರ್ದಂಥ ಸಂದರ್ಭದಲ್ಲಿ ಅವರಿಗೆ ಒಂದು ತುಂಬ ಪ್ರಾಬ್ಲಮ್ ಆಗುತ್ತೆ. ಅದಕ್ಕಾಗಿ ಈ ರೀತಿಯಾದಂಥ ಒಂದು ನಿರ್ಧಾರನ ತೆಗೆದುಕೊಳ್ಳೋಕೆ ಹೋಗಬೇಡಿ ಅಂತ ಮಾಹಿತಿ ಬಂದಿದೆ. ಈಗ ಆಲ್ರೆಡಿ ಯಾರಾದರೂ ಈ ರೀತಿ ಮಾಡಿದರೆ ಅವರ ಅಮೌಂಟ ಕ್ರೆಡಿಟ್ ಆದರೂ ಕೂಡ ಅವರಿಗೆ ಕೈಗೆ ಸಿಕ್ಕಿರೋದಿಲ್ಲ. ಆ ಹಣ ಅಲ್ಲಿ ಅವರಿಗೆ ಡೆಬಿಟ್ ಆಗಿರುತ್ತೆ ಬಜಾಜ್ ಫೈನಾನ್ಸ್ನವರಿಗೆ. ಅದಕ್ಕಾಗಿ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಬಂದಿಲ್ಲ ಅಂತ ಇನ್ನೊಂದು ಕೆಲವೊಬ್ಬರು ಮೆಸೇಜ್ ಬಂದಿದೆ, ಅಮೌಂಟ್ ಖಾತೆಯಲ್ಲಿ ಅಮೌಂಟೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅವರಿಗಾಗಿ ಈ ಮಾಹಿತಿ ಹೇಳ್ತಾ ಇದ್ದೀನಿ. ಈ ರೀತಿಯಾಗಿ ನೀವೇನಾದರೂ ಲೋನ್ ಮಾಡಿದ್ರಿ ಅಂತಂದ್ರೆ ನಿಮಗೆ ಅಮೌಂಟ್ ಕ್ರೆಡಿಟ್ ಆದರೂ ಕೂಡ ಅಲ್ಲಿ ಬ್ಯಾಂಕಲ್ಲಿ ನಿಮಗೆ ತೋರಿಸೋದಿಲ್ಲ, ಮತ್ತು ಅಲ್ಲಿ ಡೆಬಿಟ್ ಆಗಿರುತ್ತೆ. ಅವರಿಗೆ ನೇರವಾಗಿ ಅವರು ಕಟ್ ಮಾಡ್ಕೊಂಡಿರ್ತಾರೆ ನಿಮ್ಮ ಬ್ಯಾಂಕ್ ಖಾತೆಯಿಂದ. ಅದಕ್ಕಾಗಿ ಈ ರೀತಿಯಾದಂಥ ಯಾರೋ ನಿರ್ಧಾರನ ತೆಗೆದುಕೊಳ್ಳೋಕ್ಕೆ ಹೋಗಬೇಡಿ. ಇನ್ನೊಂದು, ನೀವು ಇದೇನು ಹೇಳಿದ್ದಾರೆ ಅಂತಂದರೆ ಸರ್ಕಾರ ಕೆಲವೊಂದಿಷ್ಟು ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಿದ್ದಾರೆ. ಕೆಲವೊಂದಿಷ್ಟು ರೇಷನ್ ಕಾರ್ಡ್ ಅಂತಂದರೆ ಒಂದು 40 ಲಕ್ಷ ಸಮೀಪ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಇಲ್ಲಿ ಇನ್ನೂ ನಾವು ಯಾವುದೇ ಒಂದು ಇದು ಕಟ್ಟೋದಿಲ್ಲ, ಟ್ಯಾಕ್ಸ್ ಪೇ ಮಾಡೋಂಥವ್ರಲ್ಲ ಏನಲ್ಲ, ನಮಗಾದ್ರೂ ಕೂಡ ಅಮೌಂಟ್ ಬಂದಿಲ್ಲ, ನಮ್ಮ ರೇಷನ್ ಕಾರ್ಡ್ ಕೂಡ ಆ್ಯಕ್ಟಿವ್ ಇದೆ ಇನ್ನೂ ಅಂತ ಅನ್ನೋರು ನೀವು ದಯವಿಟ್ಟು ನಿಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಭೇಟಿ ನೀಡಿ. ನೀವು ಕೂಡ ನಿಮ್ಮ ಒಂದು ಸ್ಟೇಟಸ್ ಚೆಕ್ ಮಾಡಿಕೊಳ್ಳಿ. ಹಾಗೆ ಇವತ್ತು 5 ಜಿಲ್ಲೆಗಳಿಗೆ ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ನೀವು ಏನಾದರೂ ಹತ್ತಿರದ ನಿಮ್ಮ ಒಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಭೇಟಿ ಕೊಟ್ಟು ನಮಗೆ ಗೃಹಲಕ್ಷ್ಮಿ ಯೋಜನೆಗೆ ನಮಗೆ ಯಾಕೆ ಲೇಟ್ ಆಗ್ತಾಯಿದೆ, ನಮಗೆ ಏನಾದರೂ ನಾವು ಯಾವುದೇ ಒಂದು ಟ್ಯಾಕ್ಸ್ ಪೇ ಮಾಡೋದಿಲ್ಲ, ಏನೂ ಇಲ್ಲ, ನಾವು ಯಾವುದೇ ಒಂದು ತೆರಿಗೆ ಕಟ್ಟೋದಿಲ್ಲ. ಆದರೂ ಕೂಡ ನಮಗೆ ಗೃಹಲಕ್ಷ್ಮಿ ಬರ್ತಿಲ್ಲ ಅನ್ನೋರು ದಯವಿಟ್ಟು ಒಂದು ಬಾರಿ ಹೋಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ನಿಮ್ಮ ತಾಲೂಕಿನಲ್ಲಿ ಆಫೀಸ್ ಇರುತ್ತೆ ನೋಡಿ, ತಾಲೂಕಿನಲ್ಲಿ ಆಗಿರ್ಬೋದು ಅಥವಾ ಡಿಸ್ಟಿಕ್ನಲ್ಲಿ ಇರುವಂಥವ್ರು ಡಿಸ್ಟಿಕ್ನಲ್ಲಿ ವಿಚಾರಿಸಿ, ತಾಲೂಕಿನಲ್ಲಿರುವಂಥವ್ರು ತಾಲೂಕಿನಲ್ಲಿ ವಿಚಾರಣೆ ಮಾಡಿ. ನಮಗೆ ಯಾವುದೇ ಟ್ಯಾಕ್ಸ್ ಪೇ ಮಾಡೋದಿಲ್ಲ, ಏನಿಲ್ಲ, ನಾವು ಬಡವರು, ನಾವು ಯಾವುದೇ ಒಂದು ಟ್ಯಾಕ್ಸ್ ಅದು ಯಾವುದೇ ಪೇ ಮಾಡೋದಿಲ್ಲ, ಆದರೂ ಕೂಡ ನಮಗೆ ಬರ್ತಾಯಿಲ್ಲ. ಆದರೆ ನಾವು ಏನು ಮಾಡಬೇಕು, ನೀವು ಅಲ್ಲಿ ಆಫೀಸಲ್ಲಿ ಕೇಳಿದರೆ ನಿಮಗೆ ಮಾಹಿತಿ ಕೊಡ್ತಾರೆ, ಏನೂ ಇಲ್ಲ ಬರುತ್ತೆ ವೆಯ್ಟ್ ಮಾಡಿ ಅಂತಲೇ ಹೇಳ್ಬೋದು. ನಿಮಗೆ ಈ ರೀತಿ ಬಂದಿದೆ ಸ್ಟೇಟಸಲ್ಲಿ ಅಂತ ಹೇಳ್ತಾರೆ. ನಾವು ಏನು ಮಾಡಬೇಕು ಅನ್ನೋ ಸಜೆಷನ್ ಕೂಡ ಅವ್ರು ಕೊಡ್ತಾರೆ. ಹಾಗಾಗಿ ನೀವು ಒಂದು ಬಾರಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಭೇಟಿ ನೀಡಿ ಸ್ನೇಹಿತರೆ. ಇನ್ನೂ ಒಂದು ರೇಷನ್ ಕಾರ್ಡಲ್ಲಿ ಯಾರಾದರೂ ತಿದ್ದುಪಡಿ ಮಾಡ್ಕೊಳ್ಳುವಂಥವ್ರು, ಇದೇ ಜುಲೈ 30ನೇ ತಾರೀಕಿಗೆ ಕೊನೆಯ ದಿನಾಂಕ ಆಗಿರುತ್ತೆ. ತಿದ್ದುಪಡಿ ಮಾಡ್ಕೊಳ್ಳುವಂಥವ್ರು ದಯವಿಟ್ಟು ತಿದ್ದುಪಡಿ ಮಾಡ್ಕೊಳ್ಳಿ. ಯಾಕಂದರೆ ಇದನ್ನು ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂಥ ಮಾಹಿತಿ ಇರೋದ್ರಿಂದ ಇದನ್ನು ಕೂಡ ನಿಮ್ಗೆ ಹೇಳ್ತಾ ಇದ್ದೀನಿ. ಇವತ್ತು 5 ಜಿಲ್ಲೆಯವರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರ್ತಾ ಇದೆ. ಯಾವ್ಯಾವ ಜಿಲ್ಲೆಗಳನ್ನು
ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನಿಮಗೆ ಈ ಒಂದು ತಿಳಿಸ್ಕೊಟ್ಟಿರುವಂಥ ಜಿಲ್ಲೆಯಲ್ಲಿ ಎಲ್ರಿಗೂ ಕೂಡ ಹಣ ಬರೋದಿಲ್ಲ. ಕೇವಲ ಇಲ್ಲಿ 2 ಅಥವಾ 2.5 ಲಕ್ಷ ಫಲಾನುಭವಿಗಳಿಗೆ ಮಾತ್ರ ಅಮೌಂಟ್ನ ಬಿಡುಗಡೆ ಆಗ್ತಾಯಿದೆ. ಇದರಲ್ಲಿ ಯಾರಿಗೆ ಬೇಕಾದರೂ ಕೂಡ ಅಮೌಂಟ್ ಕ್ರೆಡಿಟ್ ಆಗ್ಬೋದು. ಇದು ಇಂಥವ್ರಿಗೆ ಬರುತ್ತೆ ಅಂತ ಹೇಳೋಕ್ಕೂ ಆಗೋದಿಲ್ಲ. ಹಾಗಾಗಿ ಒಟ್ಟಿನಲ್ಲಿ ಈ 5 ಜಿಲ್ಲೆಯವರು ಇರುವಂಥವ್ರಿಗೆ ಯಾರಿಗೆ ಬೇಕಾದರೂ ಇವತ್ತು ಅಮೌಂಟ್ ಕ್ರೆಡಿಟ್ ಆಗಿರುತ್ತೆ. ನೀವು ಬ್ಯಾಂಕ್ ಖಾತೆ ಚೆಕ್ ಮಾಡ್ಕೊಳ್ಳಿ. ಯಾವ್ಯಾವ ಜಿಲ್ಲೆಗಳಂತ ತಿಳಿಸಿಕೊಡ್ತೀನಿ ಸ್ನೇಹಿತರೆ ಮೊದಲಿಗೆ. ನೋಡಿ, ಇಲ್ಲಿ ಮೊದಲಿಗೆ ದಾವಣಗೆರೆ, ಧಾರವಾಡ, ಯಾದಗಿರಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಈ 5 ಜಿಲ್ಲೆಯವರಿಗೆ ಇವತ್ತು ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಆಗ್ತಿರುವಂಥದ್ದು. ಈಗ ನಿಮ್ಮ ಖಾತೆಗೂ ಕೂಡ ಅದು ಬಂದಿದೆ ಇಲ್ಲ ಅಂತ ನೀವು ಬ್ಯಾಂಕ್ ಖಾತೆ ಅಥವಾ ಮೊಬೈಲ್ನಲ್ಲಿ ಮಿಸ್ಡ್ ಕಾಲ್ ಅನ್ನೋ ನಂಬರ್ ಇರುತ್ತೆ. ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಬ್ಯಾಂಕ್ ಯಾವ ಬ್ಯಾಂಕ್ ಇರುತ್ತೆ ಆ ಬ್ಯಾಂಕಿನ ಮಿಸ್ ಕಾಲ್ ನಂಬರ್ ಇರುತ್ತೆ. ಆ ಮಿಸ್ ಕಾಲ್ ನಂಬರ್ಗೆ ಮಿಸ್ ಕಾಲ್ ಕೊಟ್ಟಾಗ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ನ ಅಲ್ಲಿ ಮೆಸೇಜ್ ಬರುವಂಥದ್ದು. ಆ ರೀತಿ ಮಾಡ್ಕೊಳ್ಳಿ. ಏನಾದರೂ ಫೋನ್ಪೇ ಇದ್ದರೆ ಫೋನ್ಪೇಯಲ್ಲಿ ಕೂಡ ಚೆಕ್ಔಟ್ ಮಾಡ್ಕೊಳ್ಳಿ. ಇವತ್ತು ಹೇಳಿದ್ನಲ್ಲ, ಯಾದಗಿರಿ, ಧಾರವಾಡ, ದಾವಣಗೆರೆ ಮತ್ತು ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಈ 5 ಜಿಲ್ಲೆಯವರಿಗೆ ಇವತ್ತು ರಿಲೀಸ್ ಆಗ್ತಿದೆ.
ಸ್ನೇಹಿತರೆ. ಈಗ ಆಲ್ರೆಡಿ ಬಂದು ಜಮಾ ಆಗಿರುತ್ತೆ ಅಥವಾ ಇನ್ನೂ ಕ್ರೆಡಿಟ್ ಆಗುವಂಥದ್ದು ಬಾಕಿ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ. ವಿಡಿಯೋ.